ನಾವು ಈಗ ಬೆಳಗ್ಗೆಯಿಂದ ಇಲ್ಲಿ ಬಂದಿದ್ದೀವಿ. ಈಗ ಏನು ತನಿಖೆ ಮಾಡ್ತಾ ಇದ್ದಾರೆ. ನಮಗೂ ಒಂಥರ ಕುತೂಹಲ ಇದೆ, ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಮಗೂ ಒಂಥರ ಕುತೂಹಲ ಇದೆ. ಅಕಸ್ಮಾತ್ ಈಗ ಎಲ್ಲರೂ ಆರೋಪ ಏನು ಮಾಡ್ತಾ ಇದ್ದಾರೆ ಸುಳ್ಳಾಗಲಿ ಅಂತೇಳಿ ನಮ್ಮದು ಒಂದು ಭಾವನೆ. ಅಕಸ್ಮಾತ್ ಅದೇನಾದ್ರು ಸತ್ಯ ಆದರೆ ಯಾರು ಅನ್ಯಾಯ ಮಾಡಿದರೆ ಅವರಿಗೆ ಶಿಕ್ಷೆ ಆಗಲಿ ಅಂತ ನಮ್ಮದೊಂದು ಕೋರಿಕೆ. ನಮ್ಮ ದೇಶದಲ್ಲಿ ನಮ್ಮ ಕಾನೂನಲ್ಲಿ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ತಪ್ಪು ಯಾರೇ ಮಾಡಿದ್ರು ತಪ್ಪು, ನಾವು ಜನಸಾಮಾನ್ಯರು ಮಾಡಿದ್ರು ತಪ್ಪು, ರಾಜಕಾರಣಿಗಳು ಮಾಡಿದ್ರು ತಪ್ಪು, ಅಥವಾ ಇನ್ನೊಬ್ಬರು ಧನವಂತರು ಮಾಡಿದ್ರು ತಪ್ಪು. ತಪ್ಪು ಯಾರು ಮಾಡಿದ್ರು ತಪ್ಪೆ. ಅದರಲ್ಲಿ ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಸರ್, ನಮ್ಮ ಅಭಿಪ್ರಾಯ. ಅನ್ಯಾಯ ಆಗಿದ್ರೆ ಯಾರಾದ್ರೂ ಅವರಿಗೆ ಶಿಕ್ಷೆ ಆಗಲಿ. ಸುಮ್ಮನೆ ಸುಳ್ಳೇ ಆರೋಪ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಬಟ್ ಈ ನೆಲದ ಕಾನೂನಿಗೆ ಎಲ್ಲರೂ ತಲೆಬಾಗಬೇಕು, ನಮ್ಮದೊಂದು ಅಭಿಪ್ರಾಯ.
ಏನಿಲ್ಲ, ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಅದು ಮಾಡಿದ್ಮೇಲೆ ಗೊತ್ತಾಗ್ಬೋದು ಬಹುಶಃ. ಅವರು ಪ್ರೊಸೆಸ್ ಮಾಡ್ತಾ ಇದ್ದಾರೆ, ಅದು ಮಾಡಿದ್ಮೇಲೆ ಹೇಳ್ಬೇಕಾಗುತ್ತೆ. ನಾವು ಏನು ಹೇಳಕ್ಕೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಾರೆ ಅಷ್ಟೇ. ಕೋರ್ಟ್ ಆದರೂ ಅಷ್ಟೇ, ನಾವಾದರೂ ಅಷ್ಟೇ. ಏನಿಲ್ಲ, ಅದು Dharmasthala ಧರ್ಮಸ್ಥಳನೇ ಇರೋದು.
ಇಲ್ಲ, ನಮಗೀಗ ನ್ಯೂಸಲ್ಲೆಲ್ಲ ನೋಡಿ ನಮಗೆ ಗೊತ್ತಾಗಿರೋದು, ನಮಗೇನು ಅದ್ರ ಬಗ್ಗೆ ಗೊತ್ತಿಲ್ಲ. ಈಗ ಗೊತ್ತಾಗ್ತಿರೋದು ನ್ಯೂಸಲ್ಲಿ ನೋಡ್ತಾ. ಮೊದಲೆಲ್ಲ ಏನೂ ಗೊತ್ತಿರಲಿಲ್ಲ, ಏನು ಇದ್ರ ಬಗ್ಗೆ ಏನೂ ತಿಳಿದಿಲ್ಲ ನಾವು.
ಈ ಬಾಡಿ ಸಿಗ್ಬೋದು.
ಹೌದು, ಸಿಗ್ಬೋದು ಸರ್, ಹೇಳಂಗಿಲ್ಲ. ಈಗ ಅವರೇ ಸಿಕ್ಕಿ ಹೇಳ್ತಿದಾರಂದ್ರೆ ಸಿಗ್ಬೋದು ಸರ್. ನಾವೀಗ ಸಣ್ಣ ಮಕ್ಕಳಿಂದನೂ ಬರ್ತಿದ್ದೀನಿ, ನಾನು 3ನೇ ಕ್ಲಾಸ್ ಸ್ಕೂಲಿಂದನೂ ಬರ್ತಿದ್ದೀನಿ. ನಮ್ಮ ಅಪ್ಪನ ಜೊತೆ ಬರ್ತಾಯಿದ್ದೆ, ಈಗ ನಾವೇ ಬರ್ತಾಯಿದ್ದೀವಿ. ಬಂದು ಬಂದು ವರ್ಷಕ್ಕೆ ಒಂದು 2 ಸತಿ ಬರ್ತಿದ್ದೀವಿ ನಾವು. ಲಕ್ಷ ದೀಪಕ್ಕೂ ಬರ್ತೀವಿ, ಶಿವರಾತ್ರಿಗೂ ಬರ್ತೀವಿ.
ನೀವೊಂದು.
ವರ್ಷಕ್ಕೆ ಒಂದು 3 ಸತಿ ಏನಾರು ಬಂದು ಹೋಗ್ತೀವಿ ಧರ್ಮಸ್ಥಳಕ್ಕೆ.
ಇಲ್ಲೆಲ್ಲ ಕ್ರೌಡೆಲ್ಲ ಇತ್ತು, ಹಾಗಾಗಿ ಏನು ನಡೀತಾ ಇದೆ ಅಂತ ನಮಗೊಂದು ಕುತೂಹಲ ಇದೆಯಲ್ಲ, ಯಾಕೆ ನಾವು ಈ ಕ್ಷೇತ್ರದ ಭಕ್ತಾದಿಗಳು. ಸೊ ಹಂಗಾಗಿ ನಾವು ನಿಂತ್ಬಿಟ್ಟು ಏನಾಗ್ತದೆ ಅನ್ನೋದನ್ನು ವೀಕ್ಷಣೆ ಮಾಡ್ತಾ ಇದ್ದೀವಿ ಸರ್. ಹಾಗೆ ಗಳಲ್ಲಿ ಕೆಲವು ವಿಚಾರಗಳೆಲ್ಲ ಹರಿದಾಡ್ತಾ ಇತ್ತು, ಬಟ್ ಅದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅನ್ನೋದು ಇನ್ನೂ ಅದು ಬರಲಿಕ್ಕೆ ಸಮಯ ಬೇಕಾಗತ್ತಲ್ಲ. ಹಾಗಾಗಿ ಈಗ ಸರ್ಕಾರ SIT form ಮಾಡಿದೆ. SIT ಅಧಿಕಾರಿಗಳು ಬಂದು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇದು ಸತ್ಯನೋ ಅಸತ್ಯನೋ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಸತ್ಯವಾಗಿದ್ದರೆ ಅದು ಯಾರು ಮಾಡಿದ್ದಾರೆ ಅವರಿಗೆ ದೇಶದ ಕಾನೂನಲ್ಲಿ ಶಿಕ್ಷೆ ಆಗಲಿ, ಯಾವುದು ನೊಂದ ಜೀವಗಳಿದ್ದಾವೆ ಅವರಿಗೆಲ್ಲ ಒಂದು ಮುಕ್ತಿ ಸಿಗಲಿ ಅಂತೇಳಿ ನಾವು ಕೇಳ್ಕೊತೀವಿ ಸರ್. ಹಾಗೆ.